ನಮಸ್ಕಾರ ವೀಕ್ಷಕರೇ, ಎಂಎಂ ಭಾರತ್ ಟಿವಿಗೆ ಸ್ವಾಗತ ಸುಸ್ವಾಗತ.
ನೋಡಿ ಭಾಳ ದಿವಸ ಆಗಿತ್ತು. ರಮೇಶ್ ಅವರಿಂದ ಇವತ್ತು ನೋಡೋ ಹಾಗಾಯ್ತು ನನಗೆ. ಅವರು ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳೋದು ಅಂದರೆ, ಅವರ ಅಜ್ಞಾತವಾಸದಿಂದ ಹೊರಗೆ ಬರಲಿ ಅಂತ ನಾವು ಆಶಯ. ರಮೇಶ್ ಅವರೇ ಆಸ್ಪತ್ರೆ ಉದ್ಘಾಟನೆ ಮುಖಾಂತರವಾಗಿ ರಮೇಶ್ ನಮ್ಮ ರಾಮದಾಸ್ ಅವರು ಮತ್ತೆ ಸಕ್ರಿಯವಾಗಿ ಎಂದಿನಂತೆ ಅವ್ರ ಸಮಾಜದ ಬಗ್ಗೆ ಬಹಳ ಕಾಳಜಿ ಇದೆ. ಏನು ಕೆಲಸ ಮಾಡಬೇಕು, ಏನು ಮಾಡಬಾರ್ದು ಅಂತನ್ನುವಂತಹ ಸ್ಪಷ್ಟವಾದ ಕಲ್ಪನೆಗಳನ್ನು ಉಳ್ಳಂಥವರು. ಅವ್ರು ಮತ್ತೆ ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭಿಸಲಿ ಅಂತನ್ನುವ ಆಶಯವನ್ನು ವ್ಯಕ್ತ ಮಾಡಿ, ಅವರೇ ಹೇಳಿದಾಗೆ ಅವರು ನಮ್ಮ ಕಾಲೇಜ್ ಸ್ಟೂಡೆಂಟು, ನಮ್ಮ ಕ್ಲಾಸ್ಮೇಟು. ಬಟ್ ಅವ್ರು ಇಂಗ್ಲೀಷ್ ಮೀಡಿಯಮು, ಕನ್ನಡ ಮೀಡಿಯಮ್. ವಿದ್ಯಾರ್ಥಿ ದಶೆಯಿಂದಲೂ ಅಷ್ಟೇ ಚಟುವಟಿಕೆಯಿಂದ ಇದ್ದಂಥವ್ರು. ಅವರು ಆರಂಭಿಸಲಿ ಅಂತ ಆಶಯವನ್ನು ವ್ಯಕ್ತ ಮಾಡಿ, ಎಲ್ಲ ಕಡಮ ಕುಟುಂಬದ ಅವರು ಶ್ರೀಮತಿಯವರು, ರಮೇಶ್ ಶ್ರೀಮತಿಯವರು ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪುರುಷವಂಗಿ ಅನ್ನೋ ಹಾಗೆ ಇವ್ರ ಮನಸ್ಸು ಅರ್ಥ ಮಾಡ್ಕೊಂಡು ಅವ್ರು ನಡೀತಾರೆ, ಅವ್ರ ಮನಸ್ಸು ಅರ್ಥ ಮಾಡ್ಕೊಂಡು ಇವ್ರು ನಡೀತಾರೆ. ಅದೇ ಬಹಳ ಮುಖ್ಯವಾದಂಥ ಅನ್ಯೋನ್ಯವಾದಂಥ ದಾಂಪತ್ಯ ಅದು. ದಾಂಪತ್ಯ ಒಂದು ಅನ್ಯೋನ್ಯವಾಗಿದ್ದರೆ ಇಡೀ ಕುಟುಂಬ ಸಂತೋಷದಿಂದ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಉದಾಹರಣೆ ಕಡಮ ಫ್ಯಾಮಿಲಿ ಅಂತೇಳಿ ಈ ಆಸ್ಪತ್ರೆಗೆ ಬಂದಂಥವ್ರಿಗೆ ಉತ್ತಮ ಚಿಕಿತ್ಸೆಯನ್ನು ನೀಡಿ ಆರೋಗ್ಯವಂತರಾಗಿ ಸಮಾಜದಲ್ಲಿ ಸಮಾನವಾದ ಬದುಕಂಥ ಅವಕಾಶಗಳನ್ನು ಈ ಆಸ್ಪತ್ರೆ ಒದಗಿಸಲಿ ಅಂತೇಳಿ, ಅದಕ್ಕೆ ಮತ್ತು ನಿಮ್ಮೆಲ್ಲರಿಗೂ ಭಗವಂತನ ಕೃಪೆ ಸದಾ ಇರಲಿ ಅಂತ ಹಾರೈಸಿ ನಾನು ಮಾತು.
ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜಯ ಜಯ ನಮಃ ಪಾರ್ವತೀಪತೇ ಮಹಾದೇವರ ನಮಃ ಪಾರ್ವತೀಪತೇ ನಮಃ ಶಿವ ನಮಃ ಪಾರ್ವತೀಪತೇ ಮಹಾದೇವ.
ಗ್ರೂಪ್ ಸಂಸ್ಥಾಪಕರು ನಾವು. ಮೂವತ್ತು ವರ್ ತರ್ಟಿ ತ್ರೀ ಇಯರ್ಸ್ ಇಂದ ಬೆಂಗಳೂರಲ್ಲಿ ನಾವು ಶುರು ಮಾಡಿದ್ವು. ನಮ್ಮಲ್ಲಿ ಇವಾಗ ಐದು ಆರು ಡಿಫ್ರೆಂಟ್ ಸ್ಪೆಷಾಲಿಟೀಸ್ ಇದೆ ನಮ್ಮಲ್ಲಿ. ಒಂದು psychiatry psychiatric rehabilitation center first ನಾವು ಶುರು ಮಾಡಿದ್ದು. ಅದಾದ್ಮೇಲೆ ನಾವು ಬೇರೆ ಎಲ್ಲ ಹೆಲ್ತ್ ಇದರಲ್ಲಿದೆ. ಯಾವುದ್ರಲ್ಲಿ ಒಂದು ಫಿಸಿಯೋಥೆರಪಿ, ಫಿಸಿಯೋ ತತ್ವ ಅಂತ ಇದೆ, ಕೆಲವೊಂದು ಡಯಾಗ್ನೋಸ್ಟಿಕ್ಸ್ ಅಂತ ಇದೆ, ಆಮೇಲೆ ನಮ್ದು ಚೈಲ್ಡ್ ಕೇರ್ ಅಂತ ಇದೆ, ಮೈಂಡ್ ಟಾಕ್ ಅಂತ ಇದೆ. ಎಲ್ಲ which related to health ಇದಕ್ಕೆ ಇದೆ. We have about forty two centers, ನಲವತ್ತೆರಡು ಸೆಂಟರ್ ಇದೆ ಮೈಸೂರಿನಲ್ಲಿ. ಇವತ್ತಿನ ದಿನ ಕಡಬಮ್ಸ್ ಸ್ಪಾರ್ಕ್ ಅಂತ ಅಂದ್ಬಿಟ್ಟು ನಾವೇನು ಶುರು ಮಾಡಿದೀವಿ, ಅದು ಕ ಡ- ಇಲ್ಲಿಯ ಲೋಕಲ್ ಮೂರು ಜನ ಸೈಕ್ಯಾಟ್ರಿಸ್ಟ್ಗಳ ಜೊತೆ ಸೇರ್ಕೊಂಡು ನಾವು ಶುರು ಮಾಡಿದೀವಿ. ಇಲ್ಲಿ ಜನಕ್ಕೂ ಉಪಯೋಗ ಆಗಲಿ ನಮ್ಮ ಒಂದು ಸರ್ವಿಸ್. ಇಲ್ಲಿಂದ ತುಂಬಾ ಜನ ಬ್ಯಾಂಗ್ಳೂರಿಗೆ ನಮ್ಮ ಸೆಂಟರ್ಗೆ ಟ್ರೀಟ್ಮೆಂಟ್ಗೆಲ್ಲ ಬರೋರು. ಒಂದು ರೀತಿಯಾಗಿ ಅವ್ರಿಗೂ ಕಷ್ಟ ಆಗೋದು, ಒಂಥರ ಟ್ರಾವೆಲಿಂಗ್ ಇರ್ಬೋದು, ಆ, ಎಲ್ಲ ಥರದಲ್ಲೂ ಇದಾಗೋದು. ಬಟ್ ನಮ್ಮ ಸರ್ವಿಸಸ್ ಅವ್ರು ಬಹಳ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಆ ಒಂದು ಉದ್ದೇಶಕ್ಕೆ ಇಲ್ಲಿ ನಾವು ನಿವೇದಿತಾ ನಗರ ನಾವು ಶುರು ಮಾಡಿದೀವಿ ನಾವು ಇವಾಗ. ಸೊ ಇನ್ನು ಇವಾಗ ಇವಾಗ ಒ ಪಿ ಶುರುವಾಗಿದೆ. ಇನ್ನು I P ಇವಾಗ ಇನ್ನೊಂದು ಒನ್ ವೀಕ್ ಟೆನ್ ಡೇಸ್ ಇಂದ I ಪಿನೂ ಸ್ಟಾರ್ಟ್ ಆಗುತ್ತೆ. Thank you.